ಇವತ್ತು ಬೆಳಗಾವಿಯಲ್ಲಿ ಕಾಂಗ್ರೆಸ್ ಸಮಾವೇಶವನ್ನ ಆಯೋಜನೆ ಮಾಡಿತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತನಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಬಿಜೆಪಿಯ ಒಂದಷ್ಟು ಜನ ಮಹಿಳಾ ಕಾರ್ಯಕರ್ತೆಯರು ಬಂದು ದೊಡ್ಡ ಮಟ್ಟದಲ್ಲಿ ಗಲಾಟೆಯನ್ನು ನಡೆಸಿದ್ದಾರೆ. ಕಾಂಗ್ರೆಸ್ ಜನಾಕ್ರೋಶ ಯಾತ್ರೆಗೆ ಬಿಜೆಪಿ ತೀವ್ರ ಪ್ರತಿರೋಧವನ್ನ ವ್ಯಕ್ತಪಡಿಸಿದೆ. ಈ ಸಂದರ್ಭದಲ್ಲಿ ಬಿಜೆಪಿ ಕಾರ್ಯಕರ್ತೆಯರು ಗೋ ಗೋ ಸಿದ್ದರಾಮಯ್ಯ, ಗೋ ಗೋ ಪಾಕಿಸ್ತಾನ ಅನ್ನುವ ಘೋಷಣೆಯನ್ನು ಕೂಗಿದ್ದಾರೆ. ಸಿಎಂ ಕಾರ್ಯಕ್ರಮದಲ್ಲೇ ಬಿಜೆಪಿ ಕಾರ್ಯಕರ್ತರು ಗಲಾಟೆಯನ್ನು ನಡೆಸಿದ್ದಾರೆ. ಸಿಎಂ ಭಾಷಣಕ್ಕೆ ಅಡ್ಡಿಪಡಿಸಿದ್ದಾರೆ ಬಿಜೆಪಿಯ ಮಹಿಳಾ ಕಾರ್ಯಕರ್ತೆಯರು. ಕಪ್ಪು ಪಟ್ಟಿಯನ್ನ ಧರಿಸಿ ವೇದಿಕೆಯತ್ತ ನುಗ್ಗಲು ಬಿಜೆಪಿ ಕಾರ್ಯಕರ್ತೆಯರು ಯತ್ನಿಸಿದ್ದಾರೆ. ಭಾಷಣ ನಿಲ್ಲಿಸಿ ಪೊಲೀಸರ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಗರಂ ಆಗಿದ್ದಾರೆ. ಏ ಯಾವನ ಅವನು SP ಅಂತ ಸಿಎಂ ಆವಾಜನ್ನ ಹಾಕಿ ಎಸ್ಪಿಯನ್ನ ಕರೆದಿದ್ದಾರೆ. ಬಿಜೆಪಿಯವರನ್ನ ಯಾಕೆ ಬಿಟ್ರಿ ಅಂತ ಪೊಲೀಸರಿಗೆ ಫುಲ್ ಕ್ಲಾಸ್ ತಗೊಂಡಿದ್ದಾರೆ ಸಿಎಂ. ಅಧಿಕಾರಿಗಳನ್ನ ವೇದಿಕೆಗೆ ಕರೆಸಿ ಮುಖ್ಯಮಂತ್ರಿಗಳು ತಾಕೀತನ್ನ ಹಾಕಿದ್ದಾರೆ. ಧಾರವಾಡದ ಎಎಸ್ಪಿ ನಾರಾಯಣ ಭರಮನಿಗೆ ಸಿಎಂ ವೇದಿಕೆಯಲ್ಲೇ ಕ್ಲಾಸ್ ತಗೊಂಡಿದ್ದಾರೆ. ಬಿಜೆಪಿ ಕಾರ್ಯಕರ್ತರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಕಾರ್ಯಕ್ರಮ ಬಿಟ್ಟು ಪೊಲೀಸ್ ಠಾಣೆಗೆ ತೆರಳಿದ್ದಾರೆ ಹೆಬ್ಬಾಳ್ಕರ್. ಪೊಲೀಸರ ವೈಫಲ್ಯಕ್ಕೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪೊಲೀಸರ ವಾಹನಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಮುತ್ತಿಗೆ ಹಾಕುವಂತ ಒಂದು ಕಾರ್ಯವೂ ಸಹ ನಡೆದಿದೆ. ಸೊ ಬೆಳಗಾವಿಯಲ್ಲಿ ಇವತ್ತು ಕಾಂಗ್ರೆಸ್ ಸಮಾವೇಶ ನಡೀತಾ ಇತ್ತು, ಜನಾಕ್ರೋಶ ಸಮಾವೇಶ. ಅಂದರೆ ಬಿಜೆಪಿಯ ಒಂದಷ್ಟು ನಿಲುವುಗಳನ್ನ ವಿರೋಧ ಮಾಡ್ತಾ ಬಿಜೆಪಿ ನಾಯಕರು ಅವರು ಈಗೇನು ಕಾಂಗ್ರೆಸ್ ವಿರುದ್ಧ ಜನಾಕ್ರೋಶವನ್ನ ಮಾಡ್ತಾ ಇದ್ದಾರೆ. ಆ ಜನಾಕ್ರೋಶ ಯಾತ್ರೆಗೆ ಠಕ್ಕರ್ ಕೊಡುವ ರೀತಿಯಲ್ಲಿ ಕಾಂಗ್ರೆಸ್ ಸಹ ಜನಾಕ್ರೋಶ ಯಾತ್ರೆಯನ್ನ ಇವತ್ತು ಬೆಳಗಾವಿಯಲ್ಲಿ ಹಮ್ಮಿಕೊಂಡಿತ್ತು. ಮುಖ್ಯಮಂತ್ರಿಗಳು ವೇದಿಕೆಯಲ್ಲಿ ಮಾತನಾಡ್ತಾ ಇದ್ರು, ಭಾಷಣ ಮಾಡ್ತಾ ಇದ್ರು. ಇದೇ ಸಂದರ್ಭದಲ್ಲಿ ಬಿಜೆಪಿಯ ಮಹಿಳಾ ಕಾರ್ಯಕರ್ತೆಯರು ಏಕಾಏಕಿ ವೇದಿಕೆಯತ್ತ ನುಗ್ಗುವ ಪ್ರಯತ್ನವನ್ನ ಮಾಡಿದ್ರು. ಅಷ್ಟೇ ಅಲ್ಲ, ಕಪ್ಪು ಬಟ್ಟೆಯನ್ನ ಪ್ರದರ್ಶನ ಮಾಡಿ ಮುಖ್ಯಮಂತ್ರಿಗಳ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಗೋಗೋ ಸಿದ್ದರಾಮಯ್ಯ, ಗೋಗೋ ಪಾಕಿಸ್ತಾನ ಅನ್ನುವ ಘೋಷಣೆಗಳನ್ನ ಕೂಗಿದ್ರು. ಈ ಸಂದರ್ಭದಲ್ಲಿ ಇಮಿಡಿಯೇಟ್ ಆಗಿ ಅವರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಳ್ಳುವ ಕಾರ್ಯವನ್ನ ಮಾಡಿದ್ರು. ಒಂದು ವೇಳೆ ಅವರೆಲ್ಲರನ್ನು, ಅಂದ್ರೆ ಒಂದು ಕಡೆ ಪೊಲೀಸರೆಲ್ಲರೂ ಅವರೆಲ್ಲರನ್ನ ಆ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥ ಸ್ಥಳದಿಂದ ಹೊರಗಡೆ ಕರ್ಕೊ ಬರ್ತಾ ಇದ್ರೆ, ಮತ್ತೊಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪೊಲೀಸರ ಮೇಲೆ ಗರಂ ಆದ್ರು. ಎಎಸ್ಪಿಯನ್ನ ಸ್ಟೇಜ್ ಮೇಲೇನೆ ತೀವ್ರ ತರಾಟೆಗೆ ತೆಗೆದುಕೊಂಡ್ರು.
ಮಾಡ್ತಾ ಇದ್ರಿ ನೀವು? Go back Pakistan Siddaramaiah, go back Pakistan, आता एवढा हिंदूवर अत्याचार व्हायले.
ಕಾದಲ್ಲ.
आता एवढा हिंदूवर अत्याचार व्हायले.
सांगा.
Go back Pakistan, Siddaramaiah.